ಅಯೋಧ್ಯೆಯಲ್ಲಿ ಶ್ರೀ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನಾ ನೆನಪಿಗಾಗಿ ಶ್ರೀ ರಾಮದೂತ ಹನುಮಾನ್ ದಂಡ್ ಟ್ರಸ್ಟ್ ವತಿಯಿಂದ ಜನವರಿ ೨೨ರಂದು ಚಿಕ್ಕಗರಡಿ ಮನೆಯಿಂದ ಸಾಧನೆ ಮಾಡುವ ಮರದ ಗದೆಗಳನ್ನು ನೀಡಲಾಗುವುದು ಎಂದು ಟ್ರಸ್ಟ್ನ ಕಾರ್ಯದರ್ಶಿ ವಿಕಾಸ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಿಕ್ಕಗರಡಿ ಮನೆಯಲ್ಲಿರುವ ಶ್ರೀ ವೀರಾಂಜನೇಯ ಸ್ವಾಮಿ ಇಲ್ಲಿ ಗರಡಿ ಮಾಡುವವರಿಗೆ ಸ್ಫೂರ್ತಿ. ಪ್ರತಿನಿತ್ಯ ಗರಡಿ ಮಾಡುವುದರಿಂದ ಒಳ್ಳೆಯ ಆರೋಗ್ಯವಂತರಾಗಿರಬಹುದು. ಅದರ ಜೊತೆಯಲ್ಲಿ ಹನುಮಾನ್ ಚಾಲೀಸವನ್ನು ನಿತ್ಯ ಪಠಿಸುವುದರಿಂದ ಉತ್ತಮ ವಿದ್ಯಾಭ್ಯಾಸ, ಒಳ್ಳೆಯ ಮನಸ್ಥಿತಿ, ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಲು ನಮಗೆ ಇದು ದಾರಿದೀಪವಾಗಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಶ್ರೀ ರಾಮದೂತ ಹನುಮಾನ್ ದಂಡ್ ಟ್ರಸ್ಟ್ನ ಅಧ್ಯಕ್ಷ ಎಚ್ಎಸ್ ಹರೀಶ್, ಉಪಾಧ್ಯಕ್ಷ ದೇವು, ಯೋಗೇಶ್, ವಿಜಯ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಪೀಳಿಗೆಯಲ್ಲಿ ನಾವು ನೋಡಿದೀವಿ, ಆ ಪೀಳಿಗೆ ಮುಂದೆ ಇರೋರು ನೋಡಬೇಕು ಅನ್ನೋದು ನಮ್ಮ ಉದ್ದೇಶ. ಹಂಗಾಗಿ ಚಿಕ್ಕಗರಡಿ ಮನೆ ಏನಿದೆ ಅಲ್ಲಿ ತಾಲೀಮ್ ನಡೆಸೋರು ಹೆಚ್ಚು ಕಮ್ಮಿ 25ರಿಂದ 30 ಜನ ಇದ್ದಾರೆ ಕುಸ್ತಿಪಟುಗಳು ಪ್ರಾಕ್ಟೀಸ್ ಮಾಡ್ತಾ ಇರೋರು. ಅವ್ರುಗಳಿಗೆ ಪ್ರಾಕ್ಟೀಸ್ ಮಾಡೋಕ್ಕೆ ಸಾಧನೆಗಳು ಕಮ್ಮಿ ಇದೆ. ಹಂಗಾಗಿ ನಮ್ಮ ರಾಮದೂತ್ ಹನುಮಾನ್ ದಂಡ್ ಟ್ರಸ್ಟ್ ಏನಿದೆ, ಈ ಬೆಲ್ಗೂರು ಗುರುಗಳು ನಾಮಾಂಕಿತ ಮಾಡಿಕೊಟ್ಟಿರುವಂಥ ಟ್ರಸ್ಟ್ ಇದು. ಇದ್ರ ಮುಖೇನ ಸುಮಾರು 3.5 ಲಕ್ಷ ಅಂದಾಜು ಎತ್ತದ್ದು. ಇಲ್ಲಿ ಏನು ನೀವು ನೋಡ್ತಾ ಇದ್ದೀರಾ ಮುಂದೆ ಗದೆಗಳು, ಆ ಗದೆದು ಇದು ಶಾಂಪಲ್ ಪೀಸ್ಗಳಷ್ಟೇ. ಇದು ಏನಿದೆ ಈ ಥರದ್ದು ಒಂದೊಂದುವೇ 12 12 ಸೆಟ್ ಇದೆ. ಮತ್ತೆ ಆ ಕಡೆ ಲಾಸ್ಟ್ ಒಂದು ನೋಡ್ತಾ ಇದ್ದೀರಲ್ಲ, ಅದು ಬಂದು ದೋಬಿ ಶಾಟ್ ಅಂತ ಹೇಳಿ, ಇಂಗ್ಲೀಷಲ್ಲಿ ಅದು ಬನಾನಾ ಬ್ಯಾಗ್ ಅಂತಾರೆ ಅದಕ್ಕೆ. ನಮ್ಮ ದೇಸಿ ಪರಂಪರೆಯಲ್ಲಿ ಅದಕ್ಕೆ ದೋಬಿ ಶಾಟ್ ಹೊಡಿತೀವಿ ಅಂತ ಹೇಳ್ತೀವಿ. ಆ ಥರದನ್ನ 6 ಮಾಡಿಸಿದೀವಿ. ಮತ್ತು ಇದನ್ನ ಏನಂತ ಹೇಳಿದ್ರೆ 22ನೇ ತಾರೀಕು ರಾಮ ಮಂದಿರ ಉದ್ಘಾಟನೆ ಏನಾಗ್ತಾ ಇದೆ, ಅವತ್ತಿನ ದಿನ ಚಿಕ್ಕಗರಡಿ ಮನೆಗೆ ಇದನ್ನ ತಲುಪಿಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವತ್ತಿನ ದಿನ ಮುತ್ತೈದೆಯರಿಗೆ ಒಂದು ಬಾಗ್ನ ಒಂದು ಪ್ರೋಗ್ರಾಮ್ ಇಟ್ಕೊಂಡು, ಮತ್ತೆ ಅಲ್ಲಿರೋಂಥ ಬಂದಿರೋಂಥ ಭಕ್ತಾದಿಗಳು, ಸಾರ್ವಜನಿಕರು ಏನಿರ್ತಾರೆ ಅವ್ರಿಗೆಲ್ಲರಿಗೂ ಒಂದು ಪ್ರಸಾದ ವಿನಿಯೋಗ, ಅಂದ್ರೆ ಒಂದು ಏನಿದೆ ಪ್ರಸಾದ ಮಾಡಿಸ್ಬೇಕು ಅನ್ನೋದೊಂದಿದೆ, ಮುತ್ತೈದೆಯರಿಗೆ ಒಂದು ಬಾಗ್ನ ಕೊಡಬೇಕು ಅನ್ನೋದೊಂದು ಕಾನ್ಸೆಪ್ಟ್ ಇದೆ.
ಇಲ್ಲ.
ಮತ್ತೆ ಅಲ್ಲಿ ಗಾಡಿನ ಮಾಡ್ತಾ ಇರೋಂಥ ಎಷ್ಟು ಜನ ತಾಲೀಮ್ ಮಾಡ್ತಾ ಇದ್ದಾರೋ ಅವ್ರಿಗೆಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ಈಗ ನೀವು ಏನ್ ನೋಡ್ತಾ ಇದ್ದೀರಾ ಮುಂದೆ ಗದೆ, ಆ ತರ ಗದೆಗಳು ಅಲ್ಲಿಗೆ ತಲುಪಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. ನಮ್ಮ ರಾಮದೂತಿನ ಅಜೆಂಡಾ ಇದೆ.
ಒಟ್ಟು ಎಷ್ಟು ಗದೆಗಳು ಬಂದವೆ ಅಂದರೆ?
ಸರ್, ಸುಮಾರು ಒಂದು ಅಂದ್ರೆ
ಟೋಟಲ್ 40 ಗದೆ ಇದೆ.
40 ಗದೆ ಬಂದಿವೆ.
40 ಗದೆ ಇದೆ
40 ಗದೆ ಇದೆ.
ಈಗ ಜಿಲ್ಲೆಯಲ್ಲಿ ಚಿಕ್ಕ ಗರಡಿ, ದೊಡ್ಡ ಗರಡಿ, ಎರಡು ಗರಡಿಗಳು ಇದ್ವು.
ಹಾಂ,
ಆಮೇಲೆ ಜಿಲ್ಲೆಯಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಗರಡಿಗಳು ಇದಾವ ಏನಾರು ಆ ಥರದ್ದು?
ಸರ್.
ಮುಂಚೆ ಇದ್ದಿದ್ದು ಟೋಟಲ್ ಒಂದು 6,000ದಷ್ಟು ಗರಡಿ ಮನೆ ಇದರಲ್ಲಿ ಈಗ ಒಂದು ಅಲ್ಲ ಮುಂಚೆ ಇಲ್ಲಿ
ಇಲ್ಲಿ ಜಿಲ್ಲೆಯಲ್ಲಿ 6,000 ಆಯ್ತಾ?
ಹಾಂ.
ಈಗ ನಮ್ಮಲ್ಲಿ ಹಬ್ಬಬ್ಬ ಅಂದ್ರೆ ಹುಡುಕ್ತೀನಿ ಅಂದ್ರೆ ಒಂದು 300, 200 ಮೈಸೂರಲ್ಲಿದೆ, ಹುಬ್ಳಿ, ಧಾರವಾಡ, ಭದ್ರಾವತಿ ಈ ಕಡೆ ಎಲ್ಲ ಒಂದು ಎರಡೆರಡು ಮೂರು ಮೂರು ಇದ್ದಾವೆ. ದಾವಣಗೆರೆ, ಹರಿಹರ,
ಇಲ್ಲ, ಇಲ್ಲಿ ಜಿಲ್ಲೆಯಲ್ಲಿ ಏನಾದ್ರು ತಾಲೂಕಿನಲ್ಲಿ ಆಗಲಿ.
ಹಾಸನಲ್ಲಿ ಎರಡಿದೆ.
ಹ್ಞೂ.
ಒಂದು ಗರಡಿ ಮನೆಯಲ್ಲಿ ಸ್ವಲ್ಪ ತಾಲೀಮು ನಿಂತಿದೆ ಗರಡಿದು. ಈಗ ನಾನು 13 ವರ್ಷದಿಂದನೂ ಗರಡಿ ಮಾಡಿರೋ ಚಿಕ್ಕ ಗರಡಿ.
ಇದು ದೊಡ್ಡ ಗರಡಿ ಮೊದಲಿಂದ ಸ್ಟಾಪ್ ಆಗೋಯ್ತು.
ಇವರು ದೊಡ್ಡವರು ಶಾಮಣ್ಣವ್ರು ಅಂತ ಇದ್ರು, ಇವರು ಹೋದ್ಮೇಲೆ ಸ್ವಲ್ಪ ನಿಂತಿದೆ. ಈಗ ಎಲ್ಲ ಅದು ರೆಡಿ ಮಾಡ್ಬೇಕು ಅಂತ ಇದು ಮಾಡ್ಕೊಂಡಿದ್ದೀವಿ. ಮತ್ತು ಇನ್ನೊಂದೇ ಅಲ್ಲಿ ಸ್ವಲ್ಪ ಜನಗಳದ್ದು ಸ್ವಲ್ಪ ಇದು ಈಗೆಲ್ಲ ಜುಮ್ಮು ಅನ್ನೋದು ಬಿದ್ದುಬಿಟ್ಟಿದ್ದಾರೆ.
ಎಸ್, ಅದರಲ್ಲಿ
ಹಾಗಾಗಿ ಈ ಜುಮ್ಮು ಅನ್ನೋದನ್ನ ಇದಾಗಿರೋದ್ರಿಂದ ನಮ್ಮ ಒಂದು ಗರಡಿದು ಪರಂಪರೆ ಗೊತ್ತಾಗಬೇಕು ಜನಗಳಿಗೆ ಅನ್ನೋದು ನಮ್ಮ ಒಂದು ಉದ್ದೇಶ.
ಜಿಮ್ಮಿಗೂ ಗರಡಿಗೆ ಏನು ವ್ಯತ್ಯಾಸ?
ಸರ್, ಫಾರಮ್ಗೂ ನಾಟಿಗೂ ಅನ್ನಂಗೆ ಆಯ್ತು ಈಗ.
ಫಾರಂ ಕೋಳಿ ಅದು, ಇದು ನಾಟಿ ಕೋಳಿ.
ಇದು ನಾಟಿ,
ಅದು ಫಾರಂ ಕೋಳಿ.
ಮತ್ತೆ ಇನ್ನೊಂದು ಗರಡಿ ಮನೆಗೂ ಜಿಮ್ಮಿಗೂ ಏನ್ ವ್ಯತ್ಯಾಸ ಅಂತ ಹೇಳಿದ್ರೆ,
ಅದು ಫಾರಮ್. ಇದು ಏಕಾಗ್ರತೆ ಮೇನು. ಇದೇ.
ಏನ್ರಿ ಸೆಕ್ರೆಟ್ರಿ, ಜಿಮ್ಮಿಗೂ ಇದಕ್ಕೂ ಏನು ವ್ಯತ್ಯಾಸ?
ಜಿಮ್ಮಿಗೂ ಇದಕ್ಕೂ ಏನ್ ವ್ಯತ್ಯಾಸ ಅಂತ ಹೇಳಿದ್ರೆ ಸರ್, ನಾವು ಊಟ ಮಾಡೋ ಪದ್ಧತಿಲಿ ಇರಲಿ. ಈಗ ಅದರಲ್ಲಿ ನೀವು ಪ್ರೋಟೀನ್ ತಗೋಬೇಕು ಅಂತ ಹೇಳಿದ್ರೆ ಮೆಡಿಸಿನ್ ಐಟಮ್ ಹಾಕ್ತಾರೆ. ಬಟ್ ಗರಡಿಲಿ ಆ ರೀತಿ ಇರಲ್ಲ. ಮೊಳಕೆ ಒಳಸಿರೋ ಕಾಳಿರುತ್ತೆ, ಸಿರಿಧಾನ್ಯಗಳಿರುತ್ತೆ, ಗೋಧಿ ಇರುತ್ತೆ, ರಾಗಿ ಇರುತ್ತೆ. ಮಾಮೂಲಿ ಸಾಧಾರಣವಾಗಿ ಮನೇಲಿ ಏನ್ ಪದಾರ್ಥ ಬಳಸ್ತೀವಿ ಅದನ್ನ ಸರಿಯಾದ ರೀತಿಯಲ್ಲಿ ಪದಾರ್ಥಗಳನ್ನ ಬಳಸ್ಕೊಂಡು ಅದನ್ನ ನಾವು ಪೌಷ್ಟಿಕ ಆಹಾರ ಆಗಿ ತಗೋತೀವಿ. ಮತ್ತೆ ಇನ್ನೊಂದು ಗರಡಿ ಮಾಡೋದ್ರಿಂದ ಇನ್ನೊಂದು ಏನ್ ಮುಖ್ಯನ ಬೆನಿಫಿಟ್ ಅನ್ನೋದ್ರಿಂದ, ಹಿಂದಿನ ಕಾಲದಲ್ಲಿ ಮಕ್ಕಳು.